ಇಲ್ಲಿ ಅಡವಿ ಅಂತ ಇದು ಇದಿತ್ತು, ಅಡವಿ ಇತ್ತು. ಮಕ್ಕಳಿದ್ರೆ ಯಾರೋ ಒಬ್ಬರು ಬಂದರು ಕಂಚಾಲಹಳ್ಳಿ ಕಡೆಯಿಂದ. ಇಲ್ಲಿ ಕತ್ತಾಯ್ತು ಅವ್ರಿಗೆ. ಇಲ್ಲಿ ಏನೋ ತಿರ್ಕೊಂಡು ಮಲ್ಕೊಂಡ್ಬಿಟ್ರು. ಆಯ್ತಾ? ಬೆಳಿಗ್ಗೆ ಹೇಳ್ತರು, ಸ್ನಾನ ಮಾಡಿದ್ರು ಕುಂಟೇಲಿ, ಮುಂದಕ್ಕೆ ಹೋಗ್ಬೇಕಾಗಿತ್ತು. ಇಲ್ಲಿ ಕುಂದ್ಲಿ ಅಡ್ಡ ಬಂತು. ಆ ಕುಂದ್ಲಿನ ಏನು ಮಾಡಿದ್ರು, ಕಜ್ಕಲ್ನಲ್ಲಿ ಹಾಕಿದ್ರು. ಅದು ನರಸಿಂಹ ನರಸಿಂಹ ಅಂತ ಅದು ಪ್ರಾಣ ಬಿಡ್ತು. ಏನಪ್ಪ ನರಸಿಂಹ ನರಸಿಂಹ ಅಂತಾನೆ ಅಂತ ಬಂದಾಗ, ನಾನು ಇಲ್ಲಿ ಪ್ರತ್ಯಕ್ಷವಾಗಿದ್ದೀನಿ, ನೀನು ಚಿಕ್ಕದಾಗ ಒಂದು ಗುಡಿ ಕಟ್ಟು, ಗುಡಿ ಕಟ್ಟಿ ಇಲ್ಲಿ ಪೂಜೆ ಮಾಡು ಅಂದರು. ಅವನೇನು ಮಾಡ್ದ, ನಾಲ್ಕು ಚಪ್ಪಲಿ ತಂದಿತ್ತು, ಉಣ್ದ. ಆ ಸ್ವಯಂ ಸಾಲಿಗ್ರಾಮನಲ್ಲಿಟ್ಟ. ಅವನ ಮಕ್ಕಳು 20 ಮನೆ ಆಯಿತು. ಆಮೇಲೆ ಇದು ಗೌರ್ಮೆಂಟ್ ಸೇರ್ತು. ಸೇರಿದಾಗ ಒಬ್ಬ ಅರ್ಚಕರು ನಿಕ್ಕಿದ್ರು ಇದಕ್ಕೆ ಶ್ರೀಮಂಗಲದಿಂದ. ಅವರು ಅರ್ಚಕರು ಬಂದಾಗ, ತಹಸೀಲ್ದಾರ್ ಬಂದಾಗ ಪೂಜೆ ಸರಿಯಾಗಿ ಮಾಡ್ತಾ ಇದ್ದೆ. ಅರ್ಜಿ ಊರಿನವ್ರು ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಾಗ ತಹಸೀಲ್ದಾರ್ ಬಂದಾಗ ಅವ್ರೇನು ಮಾಡಿದ್ರು ಅಂದರೆ, ಯಾಕೆ ಸ್ವಾಮಿ ಪೂಜೆ ಸರಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ ನೀವು ಅಂದರು. ಆತನೇನು ಮಾಡ್ದ, ಗಂಟೆ ತಟ್ಟೆ ಬಿಸಾಕ್ಬಿಟ್ಟಿತ್ತು, ಶ್ರೀಮಂಗಲ ಕೊಟ್ಟೋಗ್ಬಿಟ್ಟ ಅರ್ಚಕರು. ತಹಸೀಲ್ದಾರು ಹೊರಟೋದ್ರಂತೆ. ಆಮೇಲೆ ಮುಂದೆ ರಾತ್ರಿ 8 ಗಂಟೆ ಆಯಿತು. ರಕ್ತಗಡ್ಡೆ ಕಕ್ತಾ ಇದ್ದಾನೆ ಸ್ವಾಮಿಗಳು. ಮಗನ ಬಂದು, ಏನು ಸ್ವಾಮಿ ಹಿಂಗೆ ಕಕ್ತಾ ಇದ್ದೀಯ ಅಂತ ಕೇಳಿದಾಗ, ಅಪ್ಪ ನಾನು ಇಂಥ ಕೆಲಸ ಮಾಡಿದ್ದೀನೋ, ವಿಗ್ರಹ ತಂದು ಮನೆ ಇಟ್ಕೊಂಡಿದ್ದೀನಿ, ತಗೊಂಡು ಅಲ್ಲಿಕ್ಕು ಅಂದ. ಅವಾಗ ತಂದೆ ಬಂದು ಅಲ್ಲಿಕ್ಕದ, ಅದನ್ನ ಸತ್ತೋದ. ಇವಾಗ ಎಂಟನೇ ತಲೆ ಪೂಜೆ ಮಾಡ್ತಾ ಇರೋದು ಇಲ್ಲಿ. ಆಯ್ತಾ? ಈ ದೇವಸ್ಥಾನ ಚಿಕ್ಕದಾಗಿ ಇದ್ದಿತ್ತು, ಚಿಕ್ಕದಾಗಿ ಒಂದು ಗುಡಿ ಇತ್ತು. ಇಷ್ಟೆಲ್ಲ ಆಗಬೇಕಾದ್ರೆ ಅವನ ಪ್ರೇರಣೆ ಜಾಸ್ತಿ ಇದೆ, ಅಂದ್ಕೊಂಡಿದ್ದು ನಡೆಯುತ್ತೆ. ಸರ್ಪವೂ ಇದೆ. ತುಂಬ ಒಂದು ಮಳೆ ಆಗಿಬಿಟ್ಟಿದೆ, ಸ್ವಲ್ಪ ಜನ ಕೂದಲೆಲ್ಲ ಹೊಂಟಿದೆ, ನಾಮ ಬಂದಿದೆ. ಯಾರು ಗಲಾಟೆ ಇರ್ಕೂಡ್ದು, ಬಂದು ಆ ಬಾಗಿಲ ಮೇಲೆ ಮಲ್ಕೊಳ್ಳುತ್ತೆ. ಈ ದೇವಸ್ಥಾನ ಕಟ್ಟೋ ಬಂದು ಕೆಲಸ ಕೊಟ್ಬಿಡುತ್ತೆ ನಮಗೆ. ಕಲ್ಗುರು ನೋಡಿ ಕಿತ್ತಿಲ್ಲ ಕಲ್ಲನ್ನ ಅಡ್ಡ ಬಂದ್ಬಿಡೋದು JCBಗೆ. ಇಷ್ಟಿದೆ ಈ ದೇವಸ್ಥಾನದ ಮಹಿಮೆ. ಮೊನ್ನೆ ಒಂದಿದ್ರು ಏನೋ ತಗೊಂಡು ನಾನು ಬರೋದು.
ಆಮೇಲೆ ಏಪ್ರಿಲ್.
ಏಪ್ರಿಲ್ 30ನೇ ತಾರೀಕು ಇಲ್ಲಿ ಜಾತ್ರೆ. ಏನಪ್ಪ, 8 ದಿವಸ ನಡೆಯುತ್ತೆ. ಸುಮಾರು 10, 10, 15 ವಸ್ತುಗಳಿವೆ ಇಲ್ಲಿ. ಪ್ರಾಕಾರೋತ್ಸವ ಒಂದು 50ಇವೆ. ಮೂರು ದೇವಸ್ಥಾನ ಮೂರು ಸುತ್ತಾಗಿ ಪ್ರಾಕಾರೋತ್ಸವಗಳಿವೆ. ಬೇಕಾದ ಸೇವಾ ಅನ್ನದಾನ ನಡೀತು ಬೇಕಾದಷ್ಟು. ಒಳ್ಳೆ ದೇವರು, ಒಳ್ಳೆ ದೇವಸ್ಥಾನ.